ಇವಳು ಒತ್ತೆ ಉಡೋಗ ಊಡೋಳ ಜೊತೆಗೆಲ್ಲ ಓದು ದೆದಳ ಮಾಡೋದು. ಇವಳು ಮಾತಾ ಮುಚ್ಚ ನಂತ ಬನ್ನದೇ ನೋಗ ಮಾರಿ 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 ಇವಳು ಎದೆ ಮೇಲೆ ಹಾಕಬೇಕು. ಎಣ್ಕಬೇಕು ಒಬ್ಬಳು ತುತ್ತಿ ಎಣ್ಕಬೇಕು, ಒಬ್ಬಳು ಪಟ್ಟಾಪ ಎಣ್ಕಬೇಕು. ಮುಡ್ಕ ಓಡಾಡಲ್ಲ, ಆಡ್ಕ ಬನ್ನೋಳಲ್ಲ, ಒಂಬತ್ತು ಕೈ ಇಡೋಳಲ್ಲ. ಏನಕ್ಕೆ ಬೇಕು ಹೇಳು. ಇವಳು ಮಾತಾ ಮುಚ್ಚ ಓದು. ಎಲ್ಲಾದ್ರೂ ಇವನು ಬಾಂದ್ಲಿ ಕಾಣಲ್ಲೇ, ಬಾಂದ್ಲಿ ಬಾಂದ್ಲಿ.
ಏ ಏನೇ ಅದು?
ಏನದು ಅಣ್ಣಿದಿ ಅಂದ್ರೆ ನಿಮ್ಮಮ್ಮನ ಮೇಲೆ ನಿನ್ನ ಮೇಲೆ ತಲ್ಲಕಮನ್ ಆಗ್ಬಿಟ್ಟಿನಲ್ಲೇ ಬಾಂದ್ಲಿ. ಹ್ಮ್ ನ್ಯಾವಾಗ ಬುದ್ಧಿ ತತ್ವ ನಿಮ್ಮ ಅಮ್ಮನ್ಕ. ಏನ ಅವಳ್ಕ ಬಂದಿರೋದು ನೋಗ? ಏನಕ್ಕ ಬೇಕು ಒಬ್ಬರು ತುದ್ದಿ ಒಬ್ಬರು ಪಟ್ಟಾಪ.
ಲೇ ಲೇ ಪುಟ್ಟೆ, ಅದಕ್ಕೆ ಅಮ್ಮನ ಹಂಗೆ ಬಾಚ್ಬಿಟ್ಟೆ?
ಕೊತ್ತ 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 ಅನ್ನಿ ಕೆಮ್ಮುತ್ತಾವಳಲ್ಲ, ಅದಕ್ಕೆ ಬಾತಿದ್ನಿ ಅಲ್ದು. ಹ್ಮ್
ಅಲ್ಲೇ ಹಿಂಗೆಲ್ಲ ಮಾಡೋದು ತಪ್ಪಲ್ಲೇನೆ? ಅಮ್ಮನ್ಗೆ ವಯಸ್ಸಾಗೋದಲ್ಲ ಪಾಪ, ಎಲ್ಲೋ ಒಂದು ಹತ್ರ ಕೂತ್ಕೊಂಡು ಕಾಲಾಗ್ತಾಳ್ ಬಿಡ, ಯಾಕೆ?
ಮುತ್ತೋ ಬಾಯಿ ಮುತ್ತೋ ಬಾಯಿ ಮಾತಾಡಿದ್ವಿ ಅನ್ನೇ ಎತ್ತಿ ತುತ್ತುಬಿತೀನಿ ಕುಂಬಳಕಾಯಿ ತುತ್ತಂಗೆ. ಹ್ಮ್ ಏನು ಬಂದಿರೋದ ನಿಮ್ಮ ಅಮ್ಮಂತ? ಏನೋ ಬಂದಿರೋದು? ಬಾಯಿ ಮುತ್ತಂದು ಒಂದ್ ಹತ್ರ ತುತ್ತಕ್ಕಾಗಲ್ಲ. ಏನ ಬೇಡ ತುದ್ದಿ ಎಲ್ಲಾನು. ಅವ್ರು ಅಲ್ಲೋದು, ಇವ್ರು ಇಲ್ಲೋದ್ರು, ಅವ್ರು ಓರೋದ್ರು, ಅವ್ರು ನಿಧಾನವಾಗಿ ಓಡು, ಅವ್ರ ಗಾಡಿನಾಗ ಓರು, ಅವ್ರು ಸೈಕಲಾಗ ಓರು. ಏನಕ್ಕೆ ಬೇಕು ಈ ಅಮ್ಮನಿಕ? ಅಡ್ಡಾಡ್ವಾಳ ಇವಳು ತೇಕೊಳ್ಳೋದು, ಎಲ್ಲಾರ ಮೇಲೆ ಮಾತಾಡೋದು. ಏನಕ್ಕ ಮಾತಾಡಕ ಮಾತಾಡ ಬಂದ್ಲೆ.
ಹಾಂ ಹ್ಞೂ.
ಲೇ ದ್ಯಾವೆ, ಲೇ ಬಾಳ ಈಜಿಗೆ ಮಾಡುವಾಗ ಈಜಿಗೆ ಬಂದರೆ ಸರೋಯ್ತು.
ಈ ನನ್ನ ಮಗಳು ಒಬ್ಬನು ಬಣ್ಣವನಪ್ಪ, ಇವನು ಒಬ್ಬನು ಬಾತಿ ಇದ್ದಣ್ಣೋರು. ಇವತ್ತಂತೂ ಇವನ್ಕ ಒಂದು ದತಿ ತಾಂತ ಒಳಕು ಬಿಡೋದೇ ಇಲ್ಲ ನಾನು. ಇವನ್ಗೆ ಏನನ ಒಂದು ದತಿ ಮಾರ ಮಾಚಿನೋರು.
ಲೇ ನಮ್ಮ ಅಮ್ಮನ ಹೋಗ್ಬಿಟ್ಲು ಅವಳೆ ನೋಡೆ, ಅದೇನೋ ಬಾಯಿ ತೆಗ್ದಿರೋದು ಮುಚ್ಚೆ ಇಲ್ಲ. ಲೇ
ಹೋಗ್ಬಿಟ್ರೆ ಹೋಗ್ಬಿಟ್ಟಲ್ಲ ನೀವಲ್ಲೇ ಬಂದ್ಲೆ ಓ ನೀನ.
ಮೌ ಅಮ್ಮ ಅಮ್ಮ. ಹಾಂ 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 ಅಮ್ಮ ಯಾಕಮ್ಮ ಏನಾಯ್ತಮ್ಮ? ಹಾಂ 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 ಅಯ್ಯೋ ಇದೇನಾ ಅಂತವಳೆ. ಹಾಂ ಅಮ್ಮ ಅಮ್ಮ ಅಮ್ಮ.
ಲೇ ಯಾವನವನು ಗಿಡವಗಾನು ನಿಂಗೇನ ಮಾರಕ ತೆತ್ತ ಇಲ್ಲೇನಾ? ತೆತ್ತ ಇಲ್ಲ.
ಏ ಪುಡೆ, ಬಾಯಿ ಮುಚ್ಕೊಂಡು ಹೋಗ್ಬೇಕು ನೀನು. ನಮ್ಮ ಸಮುದಾಯ ವಿಷಯಕ್ಕೆ ತಲೆ ಹಾಕಿದ್ರೆ ಚೆನ್ನಾಗಿರಲ್ಲ.
ಬಚ್ಚಿನಿಡ ಬಚ್ಚಿನಿಡ.
ಲೇ ಅದ್ಯಾಕಲೇ ನಮ್ಮ ಅಮ್ಮನ ಮೇಲೆ ಬಂದು ಹಂಗೆ ನಿಂತ್ಕೊಂಡಿದ್ಯಾ?
ಎಲ್ಲೋಳ ಬಂದ್ಲಿ ನಿಮ್ಮಮ್ಮನ? ಎಲ್ಲವಳೆ?
ಆಗಲ್ಲೇ ನಿನ್ ಕಾಲು ಕೆಳಗವಳೆ.
ಆ ನೋರಿಲ್ಲಲೇ ಬಂದ್ಲಿ.
ಹಾಂ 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 ಹಾಂ. ಲೇ ಪುಟಿಗ, ನಾನೇನು ಬದುಕಲ್ಲಪ್ಪ, ನಾನೇನು ಬದುಕಲ್ಲೋ. ನನ್ನ ಮಗಳನ್ನ ಒಂದು ಕಿತ ಕರೆಸ್ಬಿಡು, ನಾನು ಅವಳನ್ನ ನೋಡಿ ಕಣ್ಣು ಮುಚ್ಕೊಂಬಿಡ್ತೀನೋ. ಕರೆಸ್ಬಿಡು ನನ್ನ ಮಗಳನ್ನ ಪುಟಿಗ, ಹೋಗ್ಬಿಡ್ತೀನೋ ನಾನು. ಅವಳ ಕೈಯಾಗಿಂದ ತುಳಸಿ ನೀರು ಹಾಕಿದ್ರೆ ಸಾಕು, ಶಿವ ಅಂತ ಶಿವನ ಪಾದ ಸೇರ್ಕೊಂಬಿಡ್ತೀನೋ. ಪುಟಿಗ ಪುಟಿಗ ಪುಟಿಗ.
ಅದೇನೋ ಕೋತಾಗ ತೂತಾರಲ್ಲ ಅಂತೂತ ನಿಮ್ಮ ಲಮ್ಮನ ಮೂಡ್ ಮೂಡ್ತಿತ್ತ? ಹಾ.
ಹುಡುಗ.
ಅಮ್ಮ ಊರನೇ ಅಂದರು ನೀ ನನ್ನ ದೇವರು, ಜಗಕ್ಕೆ ಮುಕೋಟಿ ದೇವರು ನೀ ನನ್ನ ದೇವರು. ಅಮ್ಮ ಬಿಟ್ಟೋಗ್ಬೇಡ, ನನ್ನ ಬಿಟ್ಟೋಗ್ಬೇಡ.
ಏನ ನಿಂದು ನಿಮ್ಮ ಲಮ್ಮಂದು ತೋಲು ಲೇ ಬಂಗ್ಲಿ.
ಪುಟ್ಟಿ, ನಮ್ಮಮ್ಮನ ಹೋಗ್ಬಿಟ್ಟಾಳಂತಲೇ.
ಬಿಡಿನ ತತ್ತಲಾಗ ಹೋಗಿ ಎಲ್ಲರಿಗೂ ಏಬಿತ ಬಾ ಹೋಗು. ಇನ್ನೇನ್ ಮಾಡಕ್ಕಾಗ್ತದೆ, ಹೋಯ್ತಾ ಬಿತ್ತದಲ್ಲ. ಹ್ಮ್ ಏಬಿತ್ತು ಬಾ ಹೋಗು.
ಲೇ, ನಮ್ಮಮ್ಮನ ಮಗಳು ನೋಡ್ಬೇಕಂತೆ.
ಅಯ್ಯೋ, ಅವಳತ್ತೆ ಹುಡುಗ, ಅವಳು ಬಂದಿಡ ಇನ್ನೇನ ಪದ್ಧತಿ? ನಾನೇನು ಇಚ್ಚಿತಾಳ ಮನೆಗ? ಹಾ.
ಹಂಗೋಗಿ ಹಂಗೆ ಬಂದ್ಬಿಡ್ತೀನಿ ರೇ, ಕರ್ಕೊಂಬಂದ್ಬಿಡ್ತೀನಿ ನನ್ನ ತಂಗಿನ.
ನಿನ್ ತಂದೆ ಜನ ಬರ್ತಾನಲ್ಲ ತುರ್ತುನ. ಹಾ, ತುರ್ದು ತುರ್ದು ತಾಯ್ತಾಯ್ತಾನ ಅವನು.
ಲೇ ಬಿಡ, ಎಲ್ಲನ ಹೋಗ್ಕೊಳ್ಳೆ, ನನ್ನ ತಂಗಿನ ಕರ್ಕೊಂಡು ಓಡ್ ಬಂದ್ಬಿಡ್ತೀನಿ ತಡಿಯ. ನಮ್ಮ ಅಮ್ಮನಿ ಹೋಗ ಹೋಗ ಅಂತ ಅವಳೆ.
ಹೋಗ್ಲಿ ತಾತ, ಹ್ಮ್ ಹೋಗ್ಲಿ.
ಲೇ ಪುಟಿ, ಪುಟಿ.
ಏನ?
ಲೇ, ನಾನು ನಾಳೆ ಇಷ್ಟೊತ್ತು ಗಂಟೆ ಇರಲ್ಲ ಪುಟ್ಟಿ, ಇರಲ್ಲ. ನನಗೆ ಒಬ್ಬಟ್ಟುಗಳು, ಕಜ್ಜಾಯ, ಚಕ್ಲಿ, ಖರ್ಜೂರ್ಕಾಯಿ, ಶಾವಿಗೆ ಪಾಯಸ, ಸಬ್ಬಕ್ಕಿ ಪಾಯಸ, ವಡೆ, ಆಮೇಲೆ ಉದ್ನೋಡೆ, ಕಡಲೆಬೇಳೆ ಕಾಳು ವಡೆ, ಬೋಂಡ, ಸಬ್ಬಕ್ಕಿ ಬೋಂಡ, ಕಡಲೆ ಹಸಿಟ್ಟು ಬೋಂಡ. ಹ್ಞೂ, ಇವಾಗ ಇಷ್ಟು ಮಾಡಿಕ್ಕು, ನಾಳೆ ಆಮೇಲೆ ಹೇಳ್ತೀನಿ.
ನಾಳೆ ತಗೋತೀನಿ ಅಂತ ಹೇಳಿಲ್ಲ ನೀನು. ತಿಥಿ ಕಮಾಚಿನ್ ಬಿಡ ಇವೆಲ್ಲ ನಾನು ಅಲ್ಲತ್ತೆ. ಚಿಚಿ ಮಾಡ್ಬೇಕಲ್ಲ ನಿಂಗ. ಹ್ಮ್ ಮೂರ್ ದಿನ ಚಿಚಿ, ಹನ್ನೊಂದ್ ದಿನ ಚಿಚಿ ಮಾರಕಲ್ಲ. ಅವಾಗ ಮಾಚಿನ್ ಬಿಡೆ. ಹ್ಞೂ, ಮಾರಿ ಇತ್ತಿತ್ತೀನಿ ಎರಾಗ ತಾತಿ ಆಗಿ ಬನ್ನಿ ಎಲ್ಲ ಎಕೊಂಡೊಬ್ರು. ಹ್ಞೂ, ಇವಾಗ ಇಚ್ಚೆಲ್ಲ ಮಾರಕ ಅಲ್ಲ ನಂಕ. ಓ, ಏನು ಗಂಟಲಾಗ ಹಾಕೊಂಡಿದ್ದಾವಳಪ್ಪ ಅವಾಗಿಂದ ತೊತ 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 ಅಂತಾನೆ ಅವಳು. ಸರಿ, ತಾಲಲ್ಲಿ ಮ್ಯಾಕ ಮಾರಿ, ತಲೆ ಕೆಕ್ಕ ಮಾರಿ, ಬಾಯ ಗಿಡದೆಲ್ಲ ಬಿದೋಗ್ತದೆ. ಹ್ಞೂ.
ಅಯ್ಯೋ, ಇದಕ್ಕೆ ಇದಕ್ಕೆ
ಆವಾಗಿಂದ ತೊತ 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 ಅಂತ ತೆಮಳಿದ ಇದೆಯಲ್ಲ ಲತ್ತೆ, ಅದಕ್ಕೆ. ಹ್ಞೂ, ಅದೇಳ ಬಾಯಿ ಇಟ್ಕೊಂಡಿರುತ್ತೆಲ್ಲ ಒಬ್ಬರು ತೂತು ಅಂತ. ಹ್ಞೂ, ಇಲ್ಲ ಅದೇ ಬಿದ್ದದ ಬಿಡೆ.
ಅಯ್ಯೋ, ಲೇ ಲೇ ಪುಟ್ಗ್ಯಾ, ಬಿರಿನ್ ಬರ, ಬಿರಿನ್ ಬರ.
ಇಡು ಇಡು, ನಿನ್ ಮದನ ಹೋಗೋಣ. ಹ್ಞೂ, ನಿನ್ ಮದನ್ನ ಕಕ್ಕ ಮಾಡ್ಕೊ ಹೋಗೋಣ. ಇಡು ಬಚ್ಚನ್ ಇಡು.
ಲೇ, ಇದಾಕ್ಲೇ ನಮ್ಮ ಅಮ್ಮನ ಹಿಂಗಿರ್ಕೊಂಡಿದ್ಯಾ?
ಲೇ ಬಂದ್ಲಿ, ನಿಮ್ ಲಮ್ಮನ ಆವಾಗಿಂದ ತೊತ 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 ಅನ್ನೆ ತೆಮತಾವಳು, ಅದಕ್ಕೆ ದಂತಲಾಗ ತಿತ್ತಾತನದನೆ ಅಂತ ಹಂಗೆ ಮಾರಿನಲೆ.
ಅಯ್ಯಯ್ಯೋ.
ಲೇ ಪುಟ್ಗ್ಯಾ, ಇವಳು ನಾನು ಉಳ್ಸಲ್ಲ. ನಾನು ಇನ್ನೂ ಎರಡು ದಿನ ಉಳಿತೀನಂದ್ರು ಇವಳು ನಾನು ಉಳ್ಸಲ್ಲ. ಹ್ಞೂ, ಒಂದು ಈ ಪೋಸ್ಟ್ ಆಫೀಸ್ಗೆ ಎಮರ್ಜೆನ್ಸಿ ಅಂತ ಒಂದು ಪೋಸ್ಟ್ ಬರ್ದಾಕ್ಬಿಟ್ಟು ಬಾ ಹೋಗಪ್ಪ. ಹ್ಞೂ.
ಲೇ, ಅದು ಅದು ಮೂರ್ ದಿನ ನಾಲ್ಕು ದಿನ ಆತದೆ ಹೇಳತ್ತೆ. ನೀನ್ ಅತ್ತಕ್ಕ ತಟ್ಟೆ ಹೋಯ್ತೆ. ಹ್ಞೂ ಬಿಡಿ, ಹೋಯ್ ಎಬಿತಿಗೆ ಬತ್ತಾನ ಕಲ್ಲಿಡು ಬಂದ್ಲಿ. ಹ್ಞೂ, ಅವ್ನು ತಿನ್ನೇನು ಮಾಡೋ ತತ್ತ ಇಲ್ಲ.
ಲೇ, ಮೈಯಾಗಿನ ರಕ್ತ ಎಲ್ಲ ತಲೆ ಕೋತದೆ, ಸತ್ತೋತಾಳೆ ಅನ್ಯಾಯವಾಗಿ.
ಹೌದಾ? ಬಿಚ್ಚಿದೀನಿ ತರಿ.
ಅಯ್ಯಮ್ಮ, ಹೋಯ್ತಲ್ಲಪ್ಪ ನಡುವು.
ಏ ದ್ಯಾವೆ ದ್ಯಾವೆ.
ಈ ನನ್ನ ಮಗನ್ ತಂದು ತಾತ ಇವತ್ತು ಅವನ್ ಕೈಯ ಮಚ್ಚಿ ನೋತಾರೆ. ಬಂದ್ಲೆ ನೋತಾರೆ, ಏ ಮಚ್ಚಿ ನಿಮ್ಮ ಅಮ್ಮನೆಲ್ಲ ತತ್ತೋದ ಅವನು ದೃಢಾವುಗಾಣ ತತ್ತೋದ್ ಇವತ್ತು ಏ ಮಚ್ಚಿನೋರು.
ಲೇ ಪುಟ್ಟಿಗೆ. ಏನಮ್ಮ? ಲೇ, ನಂಗೆ ಶಾವಿಗೆ ಪಾಯಸ ತಿನ್ಬೇಕು ಅನ್ಸದ್ಲೆ. ಹಾಂ, ಕಡಲೆಬೇಳೆ ಕಾಳು ವಡೆ ತಿನ್ಬೇಕು ಅನ್ಸದ್ಲೆ. ಹ್ಞೂ, ನೀನು ಎಂಟ್ರು ಕೇಳಿ ಮಾಡಿಸಿಕ್ಕ ನಂಗೆ ತಿಂದ್ಬಿಟ್ಟು ಹ್ಞೂ ಸತ್ತೋಗ್ಬಿಡ್ತೀನಿ. ಮೋ, ಹೆಂಗೋ ಸತ್ತೋಗೋದು ಸತ್ತೋತಾ ಇದೆಯಾ? ಓ, ಸತ್ತೋಗ್ಬಿಡಮ್ಮ. ಎಲ್ಲ ಒಂದೇ ಕಿತ್ತ ತಿತ್ತಿಗೆ ಮಾಡಿಸ್ತೀನಿ. ಇನ್ನು ಇವಾಗ ಮಾಡ್ಸೋದು ಆವಾಗ ಮಾಡ್ಸೋದು ಅಂದರೆ ನಾನು ಎಲ್ಲಿಂದ ತರಲಮ್ಮ ದುಡ್ಡು? ನನ್ನ ಹತ್ರ ಇಲ್ಲಮ್ಮ. ಥೂ, ನೀನು ಹೊಟ್ಟೆ ಉರ್ದೋಗ, ನೀನು ಹೊಟ್ಟೆ ಉರ್ದೋಗ ಹೇಳು. ನಿನ್ನನ್ನು ಸಾಕಿ ಸಲಹಿ ಇವತ್ತು ಈ ಮಾತು ಮಾತಾಡ್ತಾ ಇದೆಯಲ್ಲೋ. ನಂಗೇನು ಆಗಿಲ್ಲ, ಹೋಗೋ, ಚೆನ್ನಾಗಿದ್ದೀನಿ. ಕಾಲಕ್ಕೆ ಅಷ್ಟು ಇಟ್ಕೊಂಡ್ಬಿಟ್ಟವೆ. ಹೌದಾ? ಏನು ಆಗಿಲ್ಲ? ಏನು ಆಗಿಲ್ಲ, ಹೋಗು ಹೋಗು, ನಿನ್ನ ತಂಗಿನ ಕರ್ಕೊಂಬ ಹೋಗು. ಇನ್ನೇನ್ಕಮ್ಮ ಅವಳನ್ನ ಕರ್ಕೊಂಬರೋದು? ಸುಮ್ಮನೆ ಅವಳು ಬಂದ್ರೆ ಅದು ಮಾಡ್ಕೊಡು ಇದು ಮಾಡ್ಕೊಡು ಅಂತ ಪ್ರಾಣ ತಿಂತಾಳೆ. ಏ ಹೋಗೋ, ಕರ್ಕೊಂಬ ಹೋಗೋ. ಅವಳು ನೋಡಬೇಕು, ಎಷ್ಟು ದಿನ ಆಯಿತು? ಇಪ್ಪತ್ತ ಎರಡು ದಿವಸ ಆಯಿತು ಅವಳು ಊರಿಗೆ ಹೋಗಿ, ಇನ್ನೂ ಬಂದೇ ಇಲ್ಲ. ಏ, ಇನ್ನೂ ತಿಂಗಳಾಗಿಲ್ಲ ಕಲ್ದಿರೋ. ಹೋಗ ಬಿರಿನ ಕರ್ಕೊಂಬ ಹೋಗ ಅವಳನ್ನ. ಏನೋ ಕಳ್ಳಿ ಕರ್ಕೊಂಬರ್ತೀನಿ. ಅಲ್ಲ, ಅದು ಮಾಡ್ಕೊಡಿ ಇದು ಮಾಡ್ಕೊಡಿ ಅಂತಂದ್ರೆ ಕಾಸಿಲ್ಲ ಕಟ್ರೆ ಇಲ್ಲ ಅಂತಾರೆ. ಅಪ್ಪನವರು ದಂಡಿಗಿರೋರು ಏನು ಮಾಡಿಕ್ಕಾಗಲ್ಲ ಇವಳಿಗೆ? ಏನು ಜಾಟ್ಯವ ಮಾಡಿಕ್ಲಿ ಇವಾಗ. ಹ್ಞೂ, ನನ್ನ ಮಗಳು ಬತ್ತಾಳೆ, ಇಬ್ರು ಕೂತ್ಕೊಂಡು ತಿಂತೀರಿ ಆರಾಮ್ಗ. ಎಂಥವಳ ಇವಳು ಪುಟ್ಟಿ. ಹ್ಞೂ, ನೋಡಕ್ಕೆ ಹಂಗಿರೋದು ಇವಳು. ಮಲ್ಲಿ ಮಲ್ಲಿ ಆಡ್ದಂಗೆ ಆಡ್ತಾಳೆ ಮಲ್ಲಿ.
ಹೇಳತ್ತೆ.
ಬಂದೇ ಬಿಟ್ಲಲ್ಲಪ್ಪ. ಅಯ್ಯಮ್ಮ, ನಮ್ಮಷ್ಟಕ್ಕೆ ನಾವೇ ಬಿದ್ದರೆ ಇಷ್ಟು ಜೋರಾಗ ತಗುಲ್ತದೆ. ಅಯ್ಯಯ್ಯೋ.
ಇದು ನೀವು ಯಾವಾಗಿನ ಹಂಗೆ ಅವಳೆ ನಮ್ಮ ಅತ್ತೆ ಹೋಗಿತ್ತವಳೇನ ಏನ ಮಕ್ಕಳು ಬಿಡು. ಹ್ಞೂ, ಏನೋ ಮಕ್ಕಳೇ ಇವಳದೊಂದು ದೃಢ ತಲೆ ನೋವು ನಂಕ. ಹ್ಞೂ, ಏ ಮಾರೋದೇಳು ಕುರಿದು ಬಿಡು ಬನ್ನು ದ್ಯಾವಮ್ಮನ ಪಳಾಣ ತಿಂತಾನೆ ಇವನು ಮಾಟ ಮುಚ್ಚೋದ ಓದು.
ಏಯ್ ಏ ದ್ಯಾವೆ, ಲೇ ದ್ಯಾವೆ, ಬಾರ ಈಜ್ಗೆ ಈಜಕ್ಕೆ ಬಾರ ಲೇ. ನಾನು ಗಂಡು ನೋಡ್ಕೊಂಬಂದಿದ್ದೀನಿ, ಮದುವೆ ಮಾಡೋಣ ಅಂತ ಹೇಳಿದ್ರೆ ಮಗಳನ್ನ ತೆಂಗಿನ ತೋಪ್ಗ ಯಾವ ಜೊತೆಗೋ ಚಗಂದ ಆಡಕ್ಕೆ ಕಲ್ತಿದ್ದೀನಿ. ಚಗಂದ ಆಡಕ್ಕೆ ಕಲ್ತಿದ್ಯಾ? ಬಾರ ಈಜ್ಗೆ ಲೇ.
ಮುಂದುವರಿಯುವುದು.